ಸ್ವತಃ ತಾವೇ ಮಾಡ್ಕೋತಾರೆ. ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ಕನಿಷ್ಠ ಅವರು ಕೇಶಲೋಚನವನ್ನ ಮಾಡ್ಕೋತಾರೆ. ಹಾಗೆ ಆ ಕೇಶ ಅಂದ್ರೆ ಅವರು ಕಸದ ಹಾಗೆ ಕಿತ್ತೊಗಿತಾರೆ, ಯಾವ ರೀತಿ ಕಸದ ಹಾಗೆ ಕಿತ್ತೊಗಿತಾರೆ, ಅದಕ್ಕೆ ಲೋಚನ ಅಂತಾರೆ. ಅಂತ ಕೇಶಲೋಚನವನ್ನ ಮುನಿಯಾದವರು ಬರೀ ಐದ ಮುಷ್ಟಿಲೆ, ಎಷ್ಟು ಪಂಚಮುಷ್ಟಿ, ಐದು ಸಲ ಕಿತ್ಕೊಂಡ್ರೆ ಮುಗೀತು, ಎಲ್ಲಾ ಕೂದಲು ಹೋಗ್ಬಿಡ್ತಾವ. ನಾವ್ ಎಷ್ಟ್ ಸಲ ಕಟಿಂಗ್ ಮಾಡ್ಕೊಂಡಿದ್ರು ನಮ್ಮ ಕೂದಲ ತಿಪ್ಪಾಗೋದು ಹೋಗಿತಾರೆ. ಆದ್ರೆ ಭಗವಂತನಾಗುವಂತಹ ಮುನಿ ಕೂದಲ ಎಲ್ಲಿ ಹೋದ್ಬಿಡ್ತಾರೆ? ಸೌಧರ್ಮಿಂದ್ರ ರತ್ನ ಕರಂಡಕದಲ್ಲಿ ಹಾಕೊಂಡು ಪುಷ್ಪಕ ವಿಮಾನವನ್ನು ತೆಗೆದುಕೊಂಡು ಹೋಗಿ ಸಮುದ್ರದ ಮಧ್ಯದಲ್ಲಿ ಹೋಗಿ ಬಿಟ್ಟು ಬರ್ತಾನೆ ಅವ್ರ ಕೇಶವನ್ನ. ನೋಡಿ ಎಂತ ಶಕ್ತಿ ಇದೆ ಅವರಲ್ಲಿ. ಅದಕ್ಕೆ ಆ ದೀಕ್ಷೆಗೆ ಬಹಳ ಮಹತ್ವ ಇದೆ ಬಂಧುಗಳೇ ಅಂತ ಈಗ ಇಲ್ಲಿ ಮುನಿ ಮಹಾರಾಜರು, ಆಚಾರ್ಯ ಸಿದ್ಧಸೇನ ಮಹಾರಾಜರು ನೋಡಿ ಎಷ್ಟೊಂದು ಕೇಶಗಳು ಬಂದಿವೆ. ಯಾಕಂದ್ರೆ ರಾಜ ಮಹಾರಾಜರ ಕೇಶ ಹೆಗಲ ಮೇಲೆಲ್ಲ ಇರ್ತಿದ್ರು ನೋಡ್ರಿ, ತುಂಬಾ ಕೇಶ. ಆದಿನಾಥರಿಗಂತೂ ಜಟಾಧಾರಿ ಇದ್ರು ಅವರು. ಇಲ್ಲಿ ಸಂಭವನಾಥರು ಸಹಿತ ಬಹಳ ಇವರು ಎಟ್ಟ ನಾಲ್ಕು ನೂರು ಧನುಷ್ ಎತ್ತರ ಇದ್ರು. ಯಾರು? ಸಂಭವನಾಥ ಭಗವಂತರು ಎತ್ತರ ಇದ್ರಿಂದ ಅದ್ರ ತಲೆ ಎಡ್ ದೊಡ್ಡದಿರ್ಬೇಕು, ಅವ್ರ ಕೇಶ ಎಡ್ ದೊಡ್ಡ ಇರಬೇಕು. ಇಲ್ಲಿ ಸಹಿತ ಮಹಾರಾಜರ ಕೇಶ ದೊಡ್ಡದು ಮಾಡಿದ್ದಾರೆ. ಇನ್ನು ಸ್ವಯಂ ಸಿದ್ಧ ಪರಮೇಶ್ವರನ ಸ್ಮರಣೆ ಮಾಡಿ ಅವರು ಕೇಶ ಲೋಚನವನ್ನು ಮಾಡ್ಕೋತಾರೆ. ಜಯ ಗುರು ಸಿದ್ಧ ಪರಮೇಶ್ವರ ಭಗವಾನ್ ಕೆ.
ಜಯ ಹೋ.
ನಮಸ್ಸಿತೇಭ್ಯಃ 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 ನಮಸ್ಸಿತೇಭ್ಯಃ
ನಮಃ ನಮಃ ಸಿದ್ದೇಭ್ಯಃ ನಮಃ ಸಿದ್ದೇಭ್ಯಃ ನಮಃ ಸಿದ್ದೇಭ್ಯಃ ನಮಃ ಸಿದ್ದೇಭ್ಯಃ.
ನಮಸ್ಸಿತೇಭ್ಯಃ ನಮಸ್ಸಿತೇಭ್ಯಃ. ಯಃ ಸರ್ವಸಿದ್ಧಾನ್ ಪ್ರಣಿಪತ್ಯ ಕೇಶಾನ್ ಮುಪಾದ ದಿವ್ಯಾಂಬರಬಾಲಭೂಷ ತತ್ವಾ ಪ್ರಭುರಾಜ್ಯ ನಿಜಾತ್ಮಲಬ್ಧೈ ಸ ಏವ ದೇವೋ ಜನಬಿಂಬ ಏಷ. ಓಂ ನಮೋ ಭಗವತೆ ಸತ್ಯ ಸಾಮಾಯಿಕ ಪ್ರಪನ್ನಾಯ ಸ್ವಾಹ. ದೀಕ್ಷಾ ತೆಗೆದುಕೊಂಡು ಏನ್ ಮಾಡ್ತಾರೆ ಅವರು? ಸಾಮಾಯಿಕವನ್ನ ಸ್ಥಾಪನೆ ಮಾಡ್ಕೋತಾರೆ. ಯಕ್ಷತ್ರಿಯ ಮೋಕ್ಷಮಪೇಕ್ಷ ದೀಕ್ಷಾ ಮಕ್ಷಾರ್ಥ ಕಾಂಕಾಕ್ಷ ಪ್ರಕ್ಷಾಳ ಕ್ಷಮಾಢ್ಯ ದೀಕ್ಷಾಕ್ಷಣೇ ತೇ ಜಗೃಹುರ್ಜನಶ್ಯ ಮುಮುಕ್ಷಯೋ ಮೇ ಸುರೀಯ ಪ್ರತೀಕ್ಷಾ ತೀರ್ಥಕೃತಾತ್ ಸಹ ದೀಕ್ಷಿತಾತೆ ಸರ್ವ ತೀರ್ಥೇಶು ಜನಬಿಂಬೇಶು ಪುಷ್ಪಾಕ್ಷತಂ ಕ್ಷಪೇತ. ಇನ್ನಲ್ಲಿ ಸಂಸ್ಕಾರವನ್ನು ಮಾಡ್ತಾರೆ, ಸೋಳ ಸಂಸ್ಕಾರ. ಯಾವಾಗ ದೀಕ್ಷೆ ಧಾರಣವನ್ನು ಮಾಡ್ತಾರೆ, ಏನೇನೆಲ್ಲ ಅವರು ಸಂಸ್ಕಾರಗಳನ್ನು ತೆಗೆದುಕೊಳ್ತಾರೆ ನೋಡ್ರಿ. ಒಂದೊಂದಾಗಿ ಸಂಸ್ಕಾರ ಲವಂಗಗಳನ್ನು ಹಾಕಿ ಆಚಾರ್ಯ ಶ್ರೀಗಳು ಭಟ್ಟಾರಕ ಮಹಾರಾಜರು ಸಂಸ್ಕಾರವನ್ನು ಮಾಡ್ತಾರೆ. ಸದ್ರಷ್ಟಿ ಲಾಭಾದತ್ತ ವರ್ಗ ಲಕ್ಷ್ಮೀರ ಪರ್ಯಂತ ತತ್ಪದ್ಭವ ಸಂಭವಂತೆ ಸಂಸ್ಕಾರ ಮಾಲಾ ಮೃದುದೇಶ ಚತ್ವಾರ್ ನ್ಯೂಷನ್ಮಿತಾ ಮಾತ್ರ ಜಿನೇಂದ್ರ ಬಿಂಬೆ ಸಂಸ್ಕಾರ ಮಾಲಾರೋಪಣ ಪ್ರತಿ.
ಜ್ಞಾಪನಾಯ ಪ್ರತಿಮೋಪರಿ ಪುಷ್ಪಾಂಜಲಿ. ಒಂದನೇದು ಓಂ ಹ್ರೀಂ ಅಯಂ ಸಮ್ಯಕ್ ದರ್ಶನ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಸಮ್ಯಕ್ ಜ್ಞಾನ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಸಮ್ಯಕ್ ಚಾರಿತ್ರ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಬಾಹ್ಯಾಭ್ಯಂತರ ತಪ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಚತುರಂಗ ವೀರ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಅಷ್ಟಮಾತ್ರ ಮಂಡಲ ಪ್ರವೇಶ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಶುದ್ಧಸ್ತ್ರ ಕಾವಷ್ಟವ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಅಶೇಷ ಪರಿಶಯ ಜಯ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ತ್ರಿಯೋಗ ಸಂಯಮ ನಿವೃತ್ತಿ ಶೀಲತಾ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ತ್ರಿಕರಣ ಸಂಯಮ ನಿವೃತ್ತಿ ಶೀಲತಾ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ದಶ ಸಂಯಮ ತ್ರಿಶೀಲತಾ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಪಂಚೇಂದ್ರಿಯ ಜಯ ಶೀಲತಾ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಚತುರ್ಸೌನ್ಯ ನಿಗ್ರಹ ಶೀಲತಾ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ದಶ ಧರ್ಮ ಧಾರಣ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಅಷ್ಟಾದಶ ಶೀಲ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಚತುರಶೀತಿ ಲಕ್ಷ ಗುಣ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ವಿಶಿಷ್ಟ ಧರ್ಮ ಧ್ಯಾನ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಏಕಾಂತ ಪ್ರಮತ್ತ ಚಾರಿತ್ರ್ಯ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ಓಂ ಹ್ರೀಂ ಅಯಂ ಅತಿ ದೃಢ ಶ್ರುತೋಪಯೋಗ ಸಂಸ್ಕಾರ ವಿಹಾರತೆ.
स्फुरतु स्फुरतु स्वाहा।
ದಶಧರ್ಮವನ್ನು ಧಾರಣ ಮಾಡ್ತಾರೆ. ಹದಿನೆಂಟು ಸಾವಿರ ಶೀಲಗಳನ್ನು ಅವರು ಪಾಲನೆಗಳನ್ನು ಮಾಡ್ತಾರೆ. ಈಗ ಅವ್ರು ಏನಾಗಿದ್ದಾರೆ? ಮುನಿಯಾಗಿದ್ದಾರೆ. ಆ ಮುನಿಗಳಿಗೆ ಮೊದಲು ಪಿಂಚಿಯನ್ನು ಕೊಡುವಂತ ಒಂದು ಸಣ್ಣ ಸವಾಲಿದೆ. ಯಾರು ಕೊಡ್ತಾರೆ? ಏ ಮಹಾರಾಜ್ ಗೊತ್ತಾಗ್ತದೆ. ಯಾರು ತಗೋತ್ರಿ?
ಹಾ, ಶಕ್ತಿ ಅನುಸಾರ ಬೇಗ ಮಾತಾಡಿ. ಎರಡು ಸಾವಿರದ ಒಂದು, ಎರಡು ಸಾವಿರದ ಒಂದು.
ಯಾರು ತಗೋತ್ರಿ ಪಟ್ನ? ಏ ಐದು ಸಾವಿರ ಹೇಳ್ಬೇಡ್ರಿ ಪಟ್ನ. ಸರಿ, ಯಾರವ್ರ? ಏ ಫೋಟೋಗ್ರಾಫರ್ ಸ್ವಲ್ಪ ಸರಿಯಪ್ಪ.
ಅಲ್ಲಿ ಎತ್ತಿಲ್ರಿ, ಎತ್ತಿಲ್ರಿ ಕೈ ಐದು ಸಾವಿರ ರೀ.
ಹಾ ಬರ್ರಿ ಬರ್ರಿ ಬರ್ರಿ, ಲಘು ಬರ್ರಿ, ಲಘು ಬರ್ರಿ, ಲಘು ಬರ್ರಿ ಬರ್ರಿ, ಲಘು ಬರ್ರಿ.
ಆ ಕಡೆ ಎತ್ತಿಲ್ರಿ ಮ್ಯಾಮ್. ಬರ್ರಿ ಬರ್ರಿ ಮ್ಯಾಲ್ ಬರ್ರಿ.
ಹಾ, ಕಮಂಡಲ ಯಾರು ಕೊಡ್ತಾರೆ? ಪಟ್ನ ಸ್ವಲ್ಪ ಸ್ವಲ್ಪ ಕರ್ನ ಐದು ಸಾವಿರ ರೂಪಾಯಿ ಬರ್ರಿ.
ಬರ್ರಿ, ಯಾರು ಕೊಡ್ತಾರೆ ಐದು ಸಾವಿರ ರೂಪಾಯಿ? ಕಮಂಡಲ ಯಾರು ಕೊಡ್ತಾರೆ? ಬೇಗ. ಎರಡೇ ಮುನಿಗಳ ಹತ್ರ ಇರುವಂತಹ ಮೂರೇ ವಸ್ತುಗಳು. ಮುನಿಯ ತೀರ್ಥಂಕರಾಗ ಮುನಿಗೆ ಅದು ಅವಶ್ಯಕತೆ ಇಲ್ಲ, ಆದ್ರೆ ಇದ್ರಲ್ಲಿ ನಿಮ್ಗೆ ಗೊತ್ತಾಗಂತ ಕೊಡೋದು. ಅವ್ರಿಗೆ ಶೌಚೋಪಕರಣ ಅವಶ್ಯಕತೆ ಇಲ್ಲ. ಹಾ, ನಾಲ್ಕು ದೀಪಾವತರಣ ಮಾಡ್ರಿ. ಮತಿ ಸುಖ ಜ್ಞಾನ. ಕಮಂಡಲ ಯಾರು ತಗೋತ್ರಿ? ಪಟ್ನ ಐದು ಸಾವಿರ ರೂಪಾಯಿ ನೋಡಿ ಯಾರು ಕೊಡೋರು ಪಟ್ನ ಇಲ್ಲಿ ಬಂದು ಅರ್ಪಣೆ ಮಾಡುತ್ತೆ.
ನೋಡ್ರಿ, ಕಮಾಂಡ್ಲ ಮಹತ್ವ ಹೆಂಗಿರ್ತೈತಿ ಅಂದ್ರ, ಕಮಾಂಡ್ಲ ನೀರ್ ಹಾಕ್ಬೇಕಾದ್ರೆ ಬಾಯಿ ದೊಡ್ಡದೈತ್ರಿ, ಐತೇನಿಲ್ರಿ?
ಹಾ,
ಆ ತೊಟ್ಟಿ ನೀರ್ ಹೋಗ್ಬೇಕಾದ್ರೆ ಸಣ್ಣ ಐತಿ. ನಿಮ್ ಮನ್ಯಾಗ ಲಕ್ಷ್ಮೀ ಬರಕ್ ಬಾಳ ಬರ್ತಾಳ, ಮನ್ಯಾಗಿನ ಹೊರಗೆ ಹೋಗ್ಬೇಕಾದ್ರೆ ಸಣ್ಣಗೆ ಹೋಗ್ತಾಳ.
ಕಡಿಮೆ ಆಗ್ತದೆ.
ಅದಕ್ಕಾಗಿ ಅದಕ್ಕಾಗಿ ಮನ್ಯಾಗ ಲಕ್ಷ್ಮಿ ಬರ್ಲಿ ಅಂತ ಹೇಳಿ ನೀವು ದಾನ ಕೊಡ್ರಿ.
ಯಾರು ಕಮಂಡಲ ಐದು ಸಾವಿರ? ಯಾರು? ಬಾಳಪ್ಪ ಹಿಡಕಲ್.
ಬಳಪ್ಪ ಇರ್ಕಲ್ಲ ಐದ್ ಸರ್.
ಬರ್ರಿ ಜೋರಾಗಿ ಇಬ್ರು ಬರ್ರಿ.
ಹಾ,
ಇಲ್ಲಿ ಅಕ್ಕಗಳು ಬಂದಿರ, ಪಿಂಚಿ ಕೈ ಹೆಚ್ಚು ಬರ್ರಿ. ಪಿಂಚಿರ ಪಿಂಚಿ ಚಪಾಳೆ ಎಲ್ಲರೂ ಎರಡು ಕೈ ಮೇಲೆ ಮಾಡಿ
पीछी रे पीछी इतना बता तूने कौन सा पुण्य किया है।
ಚಪಾಳೆ.
हाँ पीछी रे पीछी इतना बता तूने कौन सा पुण्य किया है। फुलवर में खुशबू भर गई बातों में थाम लिया है। पीछी वो लोटा, पीछी वो लोटा, पीछी वो लोटा, पीछी वो लोटा।
ಇನ್ನು ಶೌಚೋಪಕರಣ ಕಮಂಡಲ ಕೊಟ್ಟಂತ ಪಿಂಚಿಕೊಂಡಾಕ ಹೆಸರು ಹೇಳಿ ಯಾರ್ದ?
ಯಾರು ಕಮಾಂಡ್ ತಗೊಂಡಾರ ಸವಾಲ ಬರ್ರಿ. ಕಮಾಂಡ್ ಯಾರು ತಗೊಂಡಾರ ನೀವು?
ನಿಹಾಲ್ ಬಾಳಿಕಾಯಿ ಸಾಕೇನ್ ಸಪ್ತ ಸಾಗರ್. ಜೋರಾಗಿ ಚಪಾಳೆ ಬರ್ಲಿ ನೋಡಿ. ಇನ್ನೊಂದು ಅಕ್ಕ, ಓ ಅಕ್ಕ, ಸಪ್ತ ಸಾಗರ ಅಕ್ಕ, ಬಾಳೆಕಾಯಿ ಅಕ್ಕ, ಓ ಬಾಳೆಕಾಯಿ ಅಕ್ಕ, ನಿಮ್ ಊರಾಗಿನವ್ರು ಬಹಳ ಮಂದಿ ಪಿಂಚು ತಗೊಂಡಾರ.
ಇಲ್ಲಿ ಬರ್ರಿ, ಅವ್ರು ಬರ್ರಿ, ಅವ್ರು ಕೊಡ್ರಿ.
ಅದಾಗ ಇಲ್ಲಿ ಏನ್ ಇರ್ತಾರಲ್ಲ ಜನಸೇನ ಭಟ್ಟಾರಕ, ಇವರು ಸಪ್ತ ಸಾಗರದವ್ರು ಗೊತ್ತಿರಲಿ ನಿಮಗೆ. ಚಪಾಳೆ ಬರ್ಲಿ ಜೋರಾಗಿ. ಮೂಲ ಊರು ಮಹಾರಾಜ ಸಪ್ತ ಸಾಗರನೇ, ಹೌದಿಲ್ಲ? ಅವ್ರ ಹೆಸರು ಸಂವೇದನೆ. ಈಗ ಅವರು ಪಿಂಚ್ ಯಾವಾಗ ಬರ್ತಾವ ಅವರು ಜನಸೇನ ಭಟ್ಟಾರಕರಾಗಿ ನೋಡ್ರಿ ಎಂತ ಶಕ್ತಿ ಇದೆ ಒಂದು ಪಿಂಚಿಯಲ್ಲಿ. ನಾಳೆ ನಿಮ್ ನಿಹಾಲ್ ಅಲ್ಲ, ಅವನು ಒಂದು ಭಟ್ಟಾರಕ ಆಗ್ಲಿ ಯಾವ ಒಂದು ಮಠಕರೆ ಅಂತ ಒಂದು ನಿಮ್ ಮಠಕ್ಕೆ ಹೋಗ್ಲಿ. ಇನ್ನು ನಮ್ಮ ಬಾಳಪ್ಪ ಕಾಕ ಏನ ಎಷ್ಟು ವಯಸ್ಸಾಗೈತಿ, ಒಂದಿನ ಒಂದಿನ ಹತ್ತದ್ ಹಿಡೀರಿ. ಓಂ ರೀಂ ಶೌಚೋಪಕರಣ ಸ್ಥಾಪನಂ ಕರೋಮಿ ಸ್ವಾಹ. ನಮ್ಮ ಬಾಳಪ್ಪನ ಹಿಡ್ಕಲ್ ಅವರು
ಅಂಕಿ ಜಯ.
ಸಂಭವನಾಥ ಭಗವಾನ್ ಕಿ.
जय हो।
ಏನಾಗ ದೀಪ ಕೊಟ್ಟು
ನಾಲ್ಕು ದೀಪ ಹಚ್ಚ್ರಿ. ಮತಿ ಸುಖಾವಧಿ ಅನ್ನುವಂತ ನಾಲ್ಕು ದೀಪವನ್ನ ಹೇಳಿ.
ಸೌದರ ಕೊಡು. ಆಗ್ಲಿ, ಈಗ ಒಯ್ದು ನಡಿತೈತಿ, ಆಮೇಲೆ ಕೊಡು.
ಬೆಳಗ್ಗೆ ಹತ್ತಿ ಬೆಳಗ್ಗೆ
ಓಂ ಹ್ರೀಂ ಮತೆ ಸೃಥ ಅವಧಿ ಮನ ಪರ್ಯಾಯ ಚತುರ್ಜ್ಞಾನ ಸ್ಥಾಪನಂ ಚತುರ್ವದಿ ದೀಪ ಅವತರಣಂ ಕರೋಮಿ ಸ್ವಾಹ.
ಹಾ ಕೈ ಕೇಳಿ ಮಾತ್ರ ಭಗವಂತರ ಪೂಜೆ, ಮುನಿಗಳ ಪೂಜೆನ ಐತಿ. ನಾಲ್ಕು ಜ್ಞಾನ ಅಂತ ಮತ್ತೆ ದೀಕ್ಷಾ ಯಾವಾಗ ಭಗವಂತ ಜನ್ಮದ ಮತ್ತೆ ಜ್ಞಾನ ಪೂಜೆ ಅವಧಿ ಜ್ಞಾನ ಐತಿ. ಯಾವ ಸಮ ದೀಕ್ಷಾ ತರ ಅವರಿಗೆ ಮನಪ್ರಿಯ ಜ್ಞಾನ ಆಕತಿ. ಅದಕ್ಕೆ ನಾಲ್ಕು ದೀಕ್ಷಾ, ನಾಲ್ಕು ಕಲ್ಯಾಣ ಪೂಜೆಗೆ ನಾಲ್ಕು ದೀಪ ಎಬ್ಸಿದಾರು. ಇನ್ನು ಸೌದರಿಂದ ಕುಂದ್ರ ಪೂಜೆ ಮುಗಿ ಕುಲನವ್ರು ಸಾಬ್ನ ಕುಂದ್ರ
ಆ ಕಳ್ಕೊಂಡ್ರಿ ಮುನಿ ಪೂಜೆ ಮಾಡಿಸ್ರಿ ಪಂಡಿತರ
ನಾವು ಮಾಡ್ತೀವಿ, ನಾವು ಅದೇವೆ. ಹಾ ಹಾ ನಾವು ಮಾಡ್ತೀವಿ ಅಂತ ಕಾಳಜಿ ಮಾಡ್ತೀವಿ ನಾವು ಅದೇವೆ.
ಪಂಡಿತರ ಕಳ್ಕೊಂಡ್ರಿ. ಏ ತಗೋಬಲೆ ಏನ್ ತಗೊಂಬಲೆ ಎಲ್ಲ ಚೋಡ್ನ ಯಜಮಾನ ಇಸ್ಕೊಂಡು ಬರ್ರಿ.
ಅತ್ರ ಅತ್ರ ಅವಾಣಂ ಅತ್ರ ತಿಷ್ಠ ತಿಷ್ಠ ಜಯ ಹೋ ಅತ್ರ ಮಮ ಸನ್ನಿತೋ ಭವ ಸತ್ಸನ್ನಿಧೀಕರಣ.
ಜಲ ಜಲ ಚಪ್ಪಾಳೆ
ಕನಕ ಕುಂದ ಸುರೀತ ಸುಚಿತರ ಚರಣ ಕೆರಗುವೆ ಗುರುವರ ಜನನ ಮರಣದ ಕಿತಿಯ ದುರಿತವ ನಾಶಗೊಳಿಸುವೆ ಯತಿವರ.
ಜಲ ಕೇಳಿ ವಾಸ್ತವದಾಗ ಈ ದೀಕ್ಷಾ ಆದ ನಂತರ ಅವರ ಪೂಜೆಯನ್ನ ದಿಗಂಬರ್ ಮುನಿಗಳು ಭಗವಂತ ಬರೀದಾರು.
ಮಾಡ್ತಾರೆ.
ನಾವು ಕೂಡ ಇಲ್ಲಿದ್ದೇನೆ, ನಮ್ಮ ಯಜಮಾನ್ ಬೆಳಗಾತಾರೆ ಬೆಳಗ್ಗೆ ಯಜಮಾನ್. ಓಂ ರೀಂ ಪರಂ ಪೂಜೆ ಒಂದೂರ ಎಂಟು ಸಂಭವನಾಥ್ ಮುನೀಂದ್ರಾಯ ಜನ್ಮ ಜರ ಮೃತ್ಯು ವಿನಾಶನ ಜಲಂ ನಿರ್ಪಾಮಿತಿ.
ಚಂದನ ಸುರಭಿ ಗಂಧದಿ ಚರಣ ಕಮಲವ ಪೂಜಿಸಿ ಭವನು ತಾಪವ ದೂರಗೊಳಿಸುವೆ ಹೃದಯ ಅರುಳಿನ ಧ್ಯಾನಿಸಿ.
ಓಂ ರೀಂ ಪರಂ ಪೂಜೆ ಒಂದೂರ ಎಂಟು ಸಂಭವನಾಥ್ ಮುನೀಂದ್ರಾಯ ಮಮ ಸಂಸಾರ ತಾಪ ವಿನಾಶನಾಯ ಚಂದಂ ನಿರ್ಪಾಮಿತಿ.
ಮೋಕ್ಷ ಸಿದ್ಧಿಯ ಪುಂಜ ಅಕ್ಷತ ವಿಮಲ ಅಮಿತ ಅಖಂಡವ ಚರಣ ಕಲ್ಪಿಸಿ ನಾಶಗೊಳಿಸುವೆ ಸಕಲ ದುರ್ಗ ಪ್ರಚಂಡವ.
ಓಂ ರೀಂ ಪರಂ ಪೂಜೆ ಒಂದೂರ ಎಂಟು ಸಂಭವನಾಥ್ ಮುನೀಂದ್ರಾಯ ಮಮ ಅಖಂಡ ಅಕ್ಷರ ಅಕ್ಷರ ನಿರ್ಪಾಮಿತಿ.
ಸ್ವರವ ಜಯಿಸುವೆ ವಿವಿಧ ವರ್ಣದ ಪುಷ್ಪ ಅರ್ಪಿಸಿ ಚರಣವ ಸಿದ್ಧಿ ಮಂಗಲಿಯನ್ನ ಆತ್ಮನು ನಿಜ ಸಮಾಧಿ ಮರಣವ.
ಸ್ವಾಹ. ಓಂ ರೀಂ ಪರಂ ಪೂಜೆ ಒಂದೂರ ಎಂಟು ಸಂಭವನಾಥ್ ಮುನೀಂದ್ರಾಯ ಮಮ ಕಾಮರಸ ಪುಷ್ಪಂ ನಿರ್ಪಾಮಿತಿ.
ಹಸಿಯು ಬೇನೆಯು ದೂರಗೊಳಿಸಲು ಮಧುರ ರಸಯುತ ಚರುವನು ಚರಣ ಕಲ್ಪಿಸಿ ಪಾಪ ಕ್ಷಯಿಸಲು ಪಾದ ಚರಣದಿ ಬರುವೆನು.
ಓಂ ರೀಂ ಪರಂ ಪೂಜೆ ಒಂದೂರ ಎಂಟು ಸಂಭವನಾಥ್ ಮುನೀಂದ್ರಾಯ ಮಮ ಕ್ಷುದರೋಗನಾಶ ಚರ್ಮಂ ನಿರ್ಪಾಮಿತಿ.
ಜ್ಞಾನ ಜ್ಯೋತಿಯ ದೀಪ ಬೆಳಗಲಿ ದಿವ್ಯ ಹೃದಯದ ಮಂದಿರ ಮೋಹ ಸ್ವಾರ್ಥವ ದೂರಗೊಳಿಸಲು ದೀಪ ಅರ್ಚಿಪೆ ಮುನಿವರ.
ಓಂ ಹ್ರೀಂ ಒನ್ನೂರ ಎಂಟು ಪರಂ ಸಂಭವನಾಥ ಮುನೀಂದ್ರಾಯ ಮಮ ಅಜ್ಞಾನ ಅಂಧಕಾರ ಕೇವಲ ಪ್ರಕಾಶ ದೀಪ ನಿರ್ಪಾಮಿತೆ.
ಅಗರು ಕೇಶರ ಬಾರ ಪರಿಮಳ ಗಂಧ ಧೂಪದ ಶಾಂಗವ ಹವನ ಕೊಡಿಸುವೆ ಸಕಲ ಕರ್ಮದ ವಾಸುದೇವ ಮುನಿ ಪುಂಗವ.
ಓಂ ಹ್ರೀಂ ಪರಂ ಪೂಜ್ಯ ಒನ್ನೂರ ಎಂಟು ಸಂಭವನಾಥ ಮುನೀಂದ್ರಾಯ ಮಮ ದುಷ್ಟಾರ್ಥ ಕರ್ಮವಿನಾಶನ ಧೂಪ ನಿರ್ಪಾಮಿತೆ.
ಸರಸ ಸುಂದರ ವೀರ ವಿರವಿತ ಸಮಾಪಾದಿ ಶ್ರೀಪದ ಹರ್ಷದಿಂದಲಿ ಕಂಡು ಅರ್ಚಿತೆಯರಿಗೆ ನೀಡುವೆ ಶಿವಪ್ರದ.
ಓಂ ಹ್ರೀಂ
ಓಂ ಹ್ರೀಂ ಪರಂ ಪೂಜ್ಯ ಒನ್ನೂರ ಎಂಟು ಸಂಭವನಾಥ ಮುನೀಂದ್ರಾಯ ಮಮ ಮೋಕ್ಷ ಫಲ ಪ್ರಾಪ್ತಿ ಫಲಂ ನಿರ್ಪಾಮಿತೆ.
ಸರ್ವಕಾದ ಸುದಿವ್ಯ ತಂದ್ರಿಯ ವರ್ಣ ದ್ರವ್ಯವ ಜೋಡಿಸಿ ಭಕ್ತಿ ಭಾವದೆ ಅರ್ಘ್ಯ ಎತ್ತುವೆ ಮೋಕ್ಷ ಪದವಿಯ ಪೂಜಿಸಿ.
ಅರ್ಘ್ಯ. ಓಂ ಹ್ರೀಂ ಪರಂ ಪೂಜ್ಯ ಒನ್ನೂರ ಎಂಟು ಸಮನಾಥ ಮುನೀಂದ್ರಾಯ ಅನರ್ಘ್ಯ ಪ್ರಾಪ್ತಿ ಅರ್ಘ್ಯ ನಿರ್ಪಾಮಿತೆ.
ಸ್ವಾಹ.
ಕೇಳ್ರಿ, ದಿಗಂಬರ್ ಮುನಿಗಳು ಪೂಜೆ ಮಾಡಕ್ ಹೇಳಿಲ್ಲ, ಮತ್ತೆ ಇಲ್ಲ ಕೇಳಿರಿ? ಕೇಳ್ರಿ, ದಿಗಂಬರ್ ಮುನಿಗಳು ಅಷ್ಟು ದ್ರವ್ಯ ಪೂಜೆ ಮಾಡಕ್ ಹೇಳಿಲ್ಲ, ಇಲ್ಲಿ ಹೆಂಗ್ ಹೇಳಿರ ಅಂದ್ರ ದಿಗಂಬರ್ ಮುನಿಗಳು ಎಂಟು ದ್ರವ್ಯ ಸಂಗ್ರಹ ಮಾಡಿದ್ರಲ್ಲ, ಇದನ್ನ ಶ್ರಾವಕರು ಮಾಡ್ತಾರೋ ಅದರೊಳಗೆ ಇರ್ತೈತಲ್ಲ, ಅವ್ರು ತಮ್ಮ ಪೂಜೆ ಮಾಡಕ್ ಇರ್ತಾರಲ್ಲ, ಆ ದೀಕ್ಷಾ ಸಮಯದಾಗ ಅಲ್ಲಿದು ತಗೊಂಡ ಅವ್ರ ಏನ್ ಮಾಡ್ತಾರೋ ಕೈ ಹಸ್ತಾರು. ಮತ್ ನಾಳೆ ದಿಗಂಬರ್ ಮುನಿ ಎಲ್ಲ ಅಷ್ಟು ದ್ರವ್ಯದಿಂದ ಪೂಜೆ ಮಾಡ್ಕೊಂತ ಬಸ್ಸಾಗ ಜಲ ನೀರು ತಂದು ಅಕ್ಕಿ ತಗೊಂಡು ಜಲ. ಹ್ಮ್ ದೀಕ್ಷಾ ಸಮಯದಲ್ಲಿ ನೇಮಿಚಂದ್ರ ಸಿದ್ಧಾಂತ ಚಕ್ರವರ್ತಿಯವರು ದೀಕ್ಷಾ ಕೂಡ ಇದು ಕೂಡ ಪೂಜೆ ಮಾಡಕ್ ಮುನಿಗಳಿಗೆ ಹೇಳಿದ್ದಾರೆ. ಮತ್ ದಿನ ಅಲ್ಲ, ಮತ್ ನಿಮ್ ಊರಾಗ ನೀವು ಪೂಜೆ ಮಾಡಿ ಮಾರಂದಿ ನಾಳೆ ನಮ್ ವೀಸ್ ಮಂತ್ ಐತಿ, ನೀವು ಮಾಡಬೇಕಂತ ಗೊತ್ತೀರಿ, ಮತ್ ಬೋರ್ಡ್ ಹಾಕೊಂಡ್ ದಿಗಂಬರ ಮುನಿ ಮಾಡ್ಬೇಕಂತ ಹೇಳಂತೇಳಿ ಕೇಳಿ. ಎಲ್ಲರೂ ಎಲ್ಲಿದ್ರಲ್ಲ ಅಲ್ಲಿಂದ ಕೈ ಜೋಡಿಸಿ ಎದ್ನಿಂದ್ರ ಎಲ್ಲರೂ ಮೂರ್ ಸಲ ಕುಂದಿರ್ಬೇಕು, ಮೂರ್ ಸಲ ಹೇಳ್ಬೇಕು. ಎದ್ದ ನಮಸ್ಕಾರ ಮಾಡಿ ಯಾವ ಜಾಗ ಇದೆ ನೋಡಿ ಅಲ್ಲಿಂದ ಮೂರ್ ಸಲ ನಮಸ್ಕಾರ ಬಿಟ್ಟು ಬಿಡ್ತೀನಿ ತೆಗಿ.
ನಮಸ್ತುತೆ ಸ್ವಾನುಭವೈಕತಾನಾಂ ನಮೋಸ್ತು ಸಾಮಾಯಿಕುರ್ತುಭ್ಯಂ ನಮೋಸ್ತು ತೇ ಬೋಧ ಚತುಷ್ಟಯಾಢ್ಯಂ ನಮೋಸ್ತು ತೇ ತಾತಾಯ ಮಮತ್ವ ಮುಕ್ತ. ಇದಂ ಮುಕ್ತ್ವಾ ಇಂದ್ರ ಪಂಚಾಂಗ ಪ್ರಮಾಣಂ ಕೂರ್ಯಾತ್. ತತೋ ಯಷ್ಟ ಪ್ರಭೃತಿ ಭವ್ಯಜನ ಸ್ಥಾಪನಾ ಪ್ರತಿಮಾ ವಿವಿಧರಾರ್ಚನಭ್ಯರ್ಚ ಚತುರ್ವಿಧಿ ದೀಪಾವತನಂ ಕೃತ್ವಾ ಪಂಚಾಂಗ ಪ್ರಮಾಣಂ ಕೂರ್ಯಾತ್. ಮೂರು ಸರಿ ನಮೋಸ್ತು ಮುನಿರಾಜ್. ಹರಿ ಎಲ್ಲರೂ
ಭಗವಾನ್ ಕಿ.
ನಮೋಸ್ತು ಸಂಭವನಾಥ್ ಮುನಿರಾಜ್, ನಮೋಸ್ತು ಸಂಭವನಾಥ್ ಮುನಿರಾಜ್, ನಮೋಸ್ತು ಸಂಭವನಾಥ್ ಮುನಿರಾಜ್.
जय बोलो संभवनाथ मुनिराज की।
ಇವತ್ತಿನ ತನಕ ಈ ಚಕ್ರವರ್ತಿ ಆಗ್ಲಿ ಸೋದರಮಿಂದ್ರಾಗ್ಲಿ ಇವ್ರ ಕೈಯಾಗ ಮಹಾರಾಜರಿದ್ರ, ಭಗವಂತರಿದ್ರ. ಈಗ ಮುನಿರಾಜರ ಕೈಯಾಗ ಬಂದ್ರು ಮಹಾರಾಜ. ಎಲ್ಲ ಮುಂದಿನ ಸಂಸ್ಕಾರ ಎಲ್ಲ ಯಾರು ಮಾಡ್ತಾರೋ? ಆಚಾರ್ಯ ಪರಮೇಶ್ವರ್ ಮಾಡ್ತಾರೋ. ನೀವು ಬರೀ ನೋಡ್ಕೊತ್ಕೊಂಡದ ಅಷ್ಟೇ.
ಕೇಳಿ ಎಲ್ಲ ಶ್ರಾವಕರು ಇದ್ರೆ ಎಲ್ಲ ಪ್ಯಾಂಟ್ ಶರ್ಟ್ ಹಾಕೊಂಡಲ್ಲ ಯಾರೇ ಇಲ್ಲಿ ಅಲ್ಲಿ ವೇದಿ ಮ್ಯಾಗ ಭಗವಾನ್ ಅಂದ್ರೆ ಯಾರು ಹೋಗಿ ಮುಟ್ಟಂಗಿಲ್ಲ. ನೀವು ಅರ್ಧ ನಿಮ್ದಿತ್ತು, ಅರ್ಧ ನಮ್ದೈತಿ. ಪಾಲ್ ಮಾಡ್ಕೊಂಡೆ ನಾವು ಶ್ರಾವಕರ ಒಳಗ ಮುನಿ ಒಳಗ ಒಂದ್ ಗಾಡಿ ಎರಡ್ ಗಾಡಿ ಇತ್ತಲ್ಲ ನೋಡಿಸಿಗಂಗ. ಇನ್ನೆಲ್ಲ ನಿಮ್ದೈತಿ. ಇನ್ನೋರಿಗೆ ಏನೇನ್ ಮಾಡಿಲ್ಲ ಮಾಡಿರಿ. ಇನ್ನು ನಿಮ್ಮ ಇಲ್ಲಿಂದ ನಿಮ್ದು ಒಂದು ಯಾರು ಮುಟ್ಟಂಗಿಲ್ಲ. ಯಾಕಂದ್ರ ಭಗವಂತ ದೀಕ್ಷಾ ತಗೊಂಡ ನಂತರ ನಾವೆಲ್ಲ ಸುದ್ದಿ ಮಂಡಿ ಪೂರ್ವಕ ಮುಟ್ಟಬೇಕು. ಅದಕ್ಕಾಗಿ ಎಲ್ಲರೂ ಮತ್ತೊಮ್ಮೆ ಯಾವ ಊರಿಂದ ಬಂದಿರಿ ಎಲ್ಲ ಪ್ರತಿಯೊಂದು ಊರ ಬಂದಿರಿ. ಎಲ್ಲರಿಗೆ ನಾಷ್ಟದ ನಾಷ್ಟದ ಊಟದ ವ್ಯವಸ್ಥೆ ಇದೆ. ಎಲ್ಲರೂ ರಾತ್ರಿ ಭೋಜನ ಇರಲ್ಲ, ಎಲ್ಲರೂ ಊಟ ಮಾಡಕ್ ಹೋಗ್ಬೋದು. ಊಟ ಮಾಡ್ಕೊಂತ ರಾತ್ರಿ ಮತ್ತೆ ಕಾರ್ಯಕ್ರಮ ಸೌಕರ್ಯ ಆಗ್ತಾವು. ತಾವೆಲ್ಲರೂ ಬರ್ಬೇಕು. ಪ್ರತಿಯೊಂದು ಹಳ್ಳಿಯವರಿಗೆ ಯಾರ್ಯಾರು ಸನ್ಮಾನ ಆಗಿಲ್ಲ ಅಂದ್ರ ತಾವ್ ಯಾರು ತಪ್ಪು ತಿಳ್ಕೊಬೇಡ್ರಿ. ಸಣ್ಣ ಊರೈತಿ, ಆ ಕಮಿಟಿ ಅವ್ರಿಗೆ ಅವ್ರಿಗೆ ಏನು ಗೊತ್ತಿಲ್ಲ. ಆದ್ರೂ ಕೂಡ ನಮ್ಮ ಊರಲ್ಲ ಪಟ್ಟಿ ಬಂದಿರ, ಪಟ್ಟಿ ಕೊಟ್ಟಿದ್ವಿ, ರೊಕ್ಕ ಕೊಟ್ಟಿವಿ, ಅದ್ರಲ್ಲಿ ಹೋದ್ರೆ ನಮ್ಮ ಒಬ್ರು ಕೇಳಿಲ್ಲ ಅಂತೇಳಿ ಯಾವ್ದೋ ಊರ ಕಮಿಟಿ ಯಾರು ಸಮಾಜ ಯಾರು ತಿಳ್ಕೊಬೇಡ್ರಿ.
ಮಾರಕ್ಕೆ
ಯಾಕಪ್ಪ ಅಂದ್ರ ಅವ್ರಿಗೆ ಏನು ಗೊತ್ತಿಲ್ಲ.
ಮಾರಕ್ಕೆ ಮಾರಕ್ಕೆ ಮಾರ ಉತ್ತಮನ ಗೌಡ ಬಂದಾರ, ಉತ್ತಮನ ಬಂದಾರ, ದುರ್ಗಂ ಪಾಟೀಲ್ ಬಂದಾರ.
ಹಾ ಹಾ ಯಾರು ತಿಳ್ಕೊಬೇಡ್ರಿ. ಅದಕ್ಕಾಗಿ ತಾವೆಲ್ಲರೂ ಸನ್ಮಾನ ಇದೆ.
ಬನ್ನಿ ಗೌಡ್ರೆ.
ಈಗಾಗಲೇ ನಾ ಆಗ ಹೇಳಿದ್ನಿ, ನಮ್ಮ ಉತ್ತಮ್ ಪಾಟೀಲ್ ಅವರು ಅವ್ರ ಮನೆಯವ್ರು ಬಂದಿದ್ರು, ಹೋದ್ರೇನು ಅದಾರ ಅವ್ರ ಮನೆಯವ್ರು ಬಂದಿದ್ರು. ಈಗ ಉತ್ತಮ್ ಪಾಟೀಲ್ ಅವರು ಬಂದಿದ್ದಾರೆ. ಅವ್ರಿಗೆ ಪಂಚಕಲ್ಯಾಣಿಕಾಗ ದೀಕ್ಷಾ ಕಲ್ಯಾಣಿಗಿದೆ, ರಾಜಾಭಿಷೇಕ ಆಗಿದೆ. ಜಲ್ಲಿ ಜಲ್ಲಿ ನಮ್ಮ ನಿಪ್ಪಾಣಿ ಕ್ಷೇತ್ರದಿಂದ ಎಂ ಎಲ್ ಎ ಆಗ್ಲಿ ಅಂತ ಹೇಳಿ ಪಟ್ಟಾಭಿಷೇಕ ಆಗ್ಲಿ ಅಂತ ಹೇಳಿ ಈ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತಾನೆ.
ಅವ್ರ ಜೊತೆಲಿ ನಮ್ಮ ಬಾವನ್ ಸವದತ್ತಿಯ ದುರ್ಗಂ ಪಾಟೀಲ್ ಬಂದಿದ್ದಾರೆ. ಅವ್ರಿಗೂ ಸಹಿತ ಜೋರಾಗಿ ಚಪ್ಪಾಳೆ ತಟ್ಟಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಆ ಇಬ್ಬರು ನಮ್ಮ ಗೌಡರಿಗೆ ತುಂಬಾ ತುಂಬಾ ಸ್ವಾಗತ. ಜೈ ಜಿನೇಂದ್ರ.
ಕಮಿಟಿ ಅವರು ಸನ್ಮಾನ ಮಾಡ್ಕೊಂಬರ್ರಿ. ನಮ್ಮ ಉತ್ತಮ್ ಪಾಟೀಲ್ ಅವರು, ನಾ ಇಷ್ಟು ಪ್ರಾರ್ಥನೆ ಮಾಡ್ಕೋತೇನೆ ಭಗವಂತನ ಕಡೆ. ಹಿಂದಿನ ಸಲ ಸ್ವಲ್ಪ ಹೋಗೈತಿ, ಈ ಸಲ ಭಗವಂತನ ಕಡೆ ನಾನು ದಿನ ಭಗವಂತನ ಪ್ರಾರ್ಥನೆ ಮಾಡ್ಕೋತಾನೆ. ಬರುವಂತ ಎಂ ಎಲ್ ಎಲೆಕ್ಷನ್ ದಾಗ ನಮ್ಮ ನಿಪ್ಪಾಣಿ ಕ್ಷೇತ್ರದಿಂದ.